ನಿನ್ನೆ ಮುಖ್ಯಮಂತ್ರಿಗಳು ಸುದೀರ್ಘವಾಗಿ ಉತ್ತರ ಕೊಟ್ಟಿದ್ದಾರೆ. ಮುಡಾದಲ್ಲಂತೂ ಏನು ಹಗರಣ ಆಗೇ ಇಲ್ಲ. ವಾಲ್ಮೀಕಿಯಲ್ಲಿ ಏನಾಗಿದೆ, ಅದು ಎಸ್ ಐ ಟಿ ತನಿಖೆ ಮಾಡ್ತಾ ಇದೆ, ಇ ಡಿ ಮಾಡ್ತಾ ಇದೆ, ಸಿ ಬಿ ಐ ಮಾಡ್ತಾ ಇದೆ. ಆಮೇಲೆ ಈಗಾಗಲೇ ನೂರ ಏನು ಎಂಬತ್ತಾರು ಕೋಟಿ ಹೇಳ್ತಾರಲ್ಲ ಅದು, ಅದರಲ್ಲಿ ಈಗಾಗಲೇ ಅದು ಅಷ್ಟು ಅಮೌಂಟ್ ಟ್ರಾನ್ಸ್ಫರ್ ಆಗಿತ್ತು. ಅದರಲ್ಲಿ ಅವ್ಯವಹಾರ ಆಗಿದ್ದು ಎಂಬತ್ತ ಒಂಬತ್ತು, ಅದರಲ್ಲಿ ಐದು ಕೋಟಿ ವಾಪಸ್ ಬಂದಿದೆ. ಈಗ ಮೊನ್ನೆ ಮತ್ತೆಲ್ಲ ರಿಕವರಿ ಮಾಡಿದಾಗ ಇದು ಕಸು ಸುಮಾರು ಮತ್ತೆ ಮೂವತ್ತಾರು ಕೋಟಿ ಬಂದಿದೆ. ಈಗ ಒಂದು ನಲ್ವತ್ತು ಕೋಟಿ ಉಳಿದಿದೆ, ಅದನ್ನು ಕೂಡ ಒಬ್ಬರ ಬ್ಯಾಂಕ್ ಅಕೌಂಟನ್ನು ಫ್ರೀಸ್ ಮಾಡಿದ್ದಾರೆ. ಹೀಗಾಗಿ ರಿಕವರಿ ಅಂತೂ ಆಗೋದು ಬಹುತೇಕ ಖಚಿತ. ಎಲ್ಲವೂ ಹಣ ಸಂಪೂರ್ಣವಾಗಿ ಹಂಡ್ರೆಡ್ ಪರ್ಸೆಂಟ್ ಹಣ ರಿಕವರಿ ಆಗುವಂಥ ಸಾಧ್ಯತೆಗಳು ಭಾಳ ಜಾಸ್ತಿ ಇದ್ದಾವೆ. ಇನ್ನು ಉಳಿದಿದ್ದು ಯಾರು ತಪ್ಪು ಮಾಡಿದಾರ ಏನು ಇದನ್ನೆಲ್ಲ ಮಾಡಲಿಕ್ಕೆ ಅದು ಒಂದು ಭಾಗ. ಈ ಎಮ್ ಡಿ ಮತ್ತು ಏನು ಇವತ್ತಿನ ದಿವಸ ಮಾಡಿದಾರ ಅವರು ಒಂದು ಭಾಗ. ಇನ್ನೊಂದು ಬ್ಯಾಂಕ್ನವರು ಕೂಡ ಭಾಳಷ್ಟು ಯೂನಿಯನ್ ಬ್ಯಾಂಕ್ ಏನು ಎಂ ಜಿ ರೋಡ್ ಇದೆ, ಅದನ್ನು ಕೂಡ ಈಗ ಯೂನಿಯನ್ ಬ್ಯಾಂಕ್ನವರು ಎನ್ಕ್ವೈರಿಗೆ ಹಾಕಿದ್ದಾರೆ, ಅವರು ಅದು ಹಾಕಿದ್ದಾರೆ. ಅಲ್ಲಿನೂ ಕೂಡ ಬ್ಯಾಂಕ್ ಆಫೀಸರ್ಸ್ ಅದೇ ದಿವಸ ನೀವು ಕ್ರೆಡಿಟ್ ಆಗ್ತದೆ, ಅದೇ ದಿವಸ ನೀವು ಉಳಿ ಕ್ರೆಡಿಟ್ ಮಾಡ್ತೀರಿ, ಅದೇ ದಿವಸ ಡಿಸ್ಬರ್ಸ್ಮೆಂಟ್ ಮಾಡ್ತೀರಿ. ಆ ಬ್ಯಾಂಕ್ ಅಧಿಕಾರಿಗಳು ಕೂಡ ತಪ್ಪಿದ್ದಾರೆ. ನಮ್ಮಂಥವ್ರು ನಾವು ಸಾಲ ಕೇಳಿದ್ರೆ ಒಂದು ತಿಂಗಳ ತನಕ ಕೊಡಲ್ಲ ಏನ್ರಿ. ಹೀಗಾಗಿ ಅಷ್ಟು ಅವರು ಕೂಡ ಭಾಗಿಯಾಗಿದ್ದಾರೆ. ಶಾಲೆ ಬ್ಯಾಂಕಿನ ಯೂನಿಯನ್ ಬ್ಯಾಂಕಿನ ಅಧಿಕಾರಿಗಳು ಅವರು ಕೇಂದ್ರ ಸರ್ಕಾರದ ವಿತ್ತ ಸಚಿವಾಲಯದ ಅಂಡರ್ನಾಗ ಬರ್ತಾರೆ, ಅವರು ಎಚ್ಚರಿಕೆ ವಹಿಸಬೇಕಾಗಿತ್ತು, ಭಾಗಿಯಾಗಿದ್ದಾರೆ. ಇದೆಲ್ಲ ತನಿಖೆ ಆಗಲಿ, ತನಿಖೆ ಆದ್ಮೇಲೆ ಮಾಡ್ತೀವಿ. ಇದ್ರ ಜೊತೆಗೆ ನಿನ್ನೆ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಬೋವಿ ನಿಗಮದಲ್ಲಿ ಅಕ್ರಮ ಆಗಿದೆ, ಆಮೇಲೆ ದೇವರಾಜ ಟ್ರಕ್ ಟರ್ಮಿನಲ್ ಅಕ್ರಮ ಆಗಿದೆ ಅಕ್ರಮ ಆಗಿದೆ, ಇನ್ನೂ ಅನೇಕ ಎ ಪಿ ಎಂ ಸಿಲಿ ಅಕ್ರಮ ಆಗಿದೆ.
ಇಪ್ಪತ್ತೊಂದು
ಇಪ್ಪತ್ತೊಂದು ಇದನ್ನು ಕೊಟ್ಟಿದ್ದಾರೆ. ಅದ್ರಾಗ ಏನೋ ಒಂದು ಬಿಟ್ಟಿದ್ದಾರೆ, Karnataka soaps and detergent limited Madala Virupakshappa ಅವ್ರದ್ದು ಒಂದು ಬಿಟ್ಟಿದ್ದಾರೆ, ಅದನ್ನು ಒಂದು ಸೇರಿಸಿ ಅಂತ ಹೇಳಿದೆ ನಾನು. ಹಾ ಹಂಗಾಗಿ ವಿಜಯ ಆಗಿದ್ದಾವೆ, ಅವೆಲ್ಲನೂ ಕೂಡ ಎನ್ಕ್ವೈರಿ ಆಗಲಿ. ಇ ಡಿ ಬೇರೆ ಇ ಡಿ ಕೇವಲ ಒಂದು ಕೇಸ್ ಮೇಲೆ ಆಗಬಾರ್ದು, ಎಲ್ಲರ ಮೇಲೆ ಆಗಲಿ. E D enquiry, C B I, ಇವೆಲ್ಲ ಕೇಸ್ಗಳ ಮೇಲೆ C B I, E D ಎಲ್ಲ ಎನ್ಕ್ವೈರಿ ಆಗಲಿ. ಏನಾಗಿದಾವು ಇವೆಲ್ಲ ಮಾಸ್ಕು ಗೀಸ್ಕು ಅನ್ರಿ ಅವೆಲ್ಲ ಆಗಿದಾವೆ ಕರೋನಾ ಸಂದರ್ಭದಲ್ಲಿ ದೊಡ್ಡ ಹಗರಣ ಆಗ್ಯದ, ಅದು ಬರಲಿ ಹೊರಗಡೆ. ಮುಖ್ಯಮಂತ್ರಿಗಳು ಹೇಳ್ತಾರೆ, ಲಿಸ್ಟ್ ಕೊಟ್ಟಿದ್ದಾರೆ. ಅದು ಕೆ ಎಸ್ ಟಿ ಎಲ್ ಒಂದು ಬಿಟ್ಟಿದ್ದಾರೆ, ಅದನ್ನೊಂದು ಹೇಳ್ತೇನೆ ನಾನು. ಬಿಟ್ಟಿದ್ದಾರೆ, ನನಗೆ ಅದಕ್ಕೂ ಉಳಿದಿದೆ, ತಪ್ಪಿ ತಪ್ಪಿ ಕಣ್ ತಪ್ಪಿ ಉಳಿದಿದೆ, ಅದು ಅದನ್ನು ಒಂದು ಕೊಡ್ತೀವಿ. ಸರ್ಕಾರದ ಯಾವುದೂ ಪಾತ್ರ ಇಲ್ಲ. ನಾವು ತತ್ಕ್ಷಣನೂ ಕೂಡ ಇವ್ರ ಮೇಲೆ, ನಾಗೇಂದ್ರ ಮೇಲೆ ಕೂಡ ಇವತ್ತಿನ ದಿವಸ ನೇರವಾಗಿ ಇವತ್ತಿನ ದಿವಸ ಇಲ್ಲ, ಓರಲ್ ಇನ್ಸ್ಟ್ರಕ್ಷನ್ಸ್ ಅಂತ ಹೇಳ್ತಾರೆ, ಅದು ತನಿಖೆ ನಡೆದಿದೆ. ಅವ್ರ ಪಾತ್ರ ಇದೇನೋ ಇಲ್ಲೋ ಅಂತ ಗೊತ್ತಾಗ್ತದೆ. ಓರಲ್ ಅಂತೇಳಿ ಯಾರು ಬೇಕಾದ್ರೂ ಹೇಳ್ಬೋದು. ಅಂದರೆ ಓರಲ್ ಅಂತೇಳಿ ನನ್ನ ಪ್ರಕಾರ ನಾನು ನೋಡಿ, ನನ್ನ ಅಂಡರ್ನಾಗ ಒಂದು ನಾಲ್ಕೈದಾರು ಇದು ಬರ್ತವೆ. ನಿಗಮದಲ್ಲಿ ಓರಲ್ ಇನ್ಸ್ಟ್ರಕ್ಷನ್ ಅಲ್ಲ, ರಿಟರ್ನ್ ಇನ್ಸ್ಟ್ರಕ್ಷನ್ ಕೊಟ್ಟರು ಮಿನಿಸ್ಟರ್ ರಿಟರ್ನ್ ಇನ್ಸ್ಟ್ರಕ್ಷನ್ ಅಥವಾ ಚೇರ್ಮನ್ ಏನೇ ಇರ್ತಾರಲ್ಲ ಯಾರು ನಿಗಮ್ ಚೇರ್ಮನ್, ಅವ್ರು ರಿಟರ್ನ್ ಓರಲ್ ಅಲ್ಲ ರಿಟರ್ನ್ ಇನ್ಸ್ಟ್ರಕ್ಷನ್ ಕೊಟ್ಟರು ಅದು ಕಾನೂನು ಬಾಹಿರ ಅವ್ನು ಎಫ್ ಡಿ ಮಾಡಬಾರ್ದು.
ಮುಖ್ಯ ಇದು ಪಾತ್ರ ಇದೆ, ಎಂ ಡಿ ಬರ್ತದೆ. ಈ K S D L, Karnataka soap ಏನು ಮೈಸೂರು ಇದು ಇದೆ, ಅಲ್ಲಿ ನಾವು ಏನಾದರೂ ಹೇಳಿದ್ರೆ ಅವನು ಎಂ ಡಿ ನೋಡ್ತಾನೆ, ಇದು ಲೀಗಲ್ ಇದೆಯಪ್ಪ, ಇಲ್ಲಿಗಿದೆ, ಪ್ರಾವಿಷನ್ ಇದೆಯಾ, ಇದು ಮಾಡಿದ್ರೆ ಮಾಡ್ತಾನೆ. ಚೇರ್ಮನ್ ಹೇಳಿದ್ರು ಅದನ್ನು ನೋಡ್ಕೋತಾರೆ. ಎಂ ಡಿ ಪಾತ್ರ ಮುಖ್ಯ. ತದನಂತರ ಬೋರ್ಡ್ ಬರ್ತದೆ. ಮತ್ತು ಇವೆಲ್ಲ ಇಟ್ಕೊಂಡು ಬೋರ್ಡ್ ಮಾಡ್ಬೇಕಲ್ಲ, ವಿತೌಟ್ ಬೋರ್ಡ್ನಲ್ಲಿ ಹೆಂಗೆ ಮಾಡ್ತಾರೆ? ಹೀಗಾಗಿ ಇಂಥೆಲ್ಲ ಇಂಥವೆಲ್ಲ ಇದಾವೆ. ಅವೆಲ್ಲ ಆರ್ಗ್ಯುಮೆಂಟ್ನಲ್ಲಿ ಅವ್ರದ್ದೆಲ್ಲ ಬರ್ತದೆ. ಬಂದು ನೋಡ್ಕೊಂಡು ಯಾರು ತಪ್ಪು ಬಂದು ಹೇಳ್ತೇನೆ, ಯಾರು ನಮ್ಮ ಸರ್ಕಾರದ ಅವಧಿಯಲ್ಲಿ ಏನು ಮುಡಾದಲ್ಲಂತೂ ಏನೂ ಇಲ್ಲೇ ಇಲ್ಲ. ಈಗ ಇದರಲ್ಲಿ ಅವ್ಯವಹಾರ ಆಗಿದ್ದು ಸತ್ಯ. ಅದು ಯಾರು ತಪ್ಪಿಸಿದಾಗ ಅವ್ರಿಗೆ ಶಿಕ್ಷೆ ಆಗಲೇಬೇಕು, ಶಿಕ್ಷೆ ಆಗೇ ಆಗ್ತದೆ. ಅದ್ರ ಜೊತೆಗೆ ಏನು ಕೊರೋನಾ ಗಿರೋನಾ ಎಲ್ಲ ಇದಾವಲ್ಲ ಬಿಜೆಪಿ ಅವಧಿಯಲ್ಲಿ, ಅವೆಲ್ಲವೂ ಕೂಡ ತನಿಖೆ ಆಗ್ತದೆ. ನಾವು ಅದಕ್ಕೆ ನೀವೇ ಅವರು ಬಿಜೆಪಿಯವರಷ್ಟು ಪ್ರಾಮಾಣಿಕರು, ಸತ್ಯ ಹರಿಶ್ಚಂದ್ರು ಎಲ್ಲ ಇದ್ರೆ ಇವೆಲ್ಲನೂ ಎನ್ಕ್ವೈರಿಗೆ ಹಾಕ್ಲಿ, C B I, E D ಮಾಡಲಿ ಇವೆಲ್ಲನೂ. ಅವಾಗ ಯಾರು ರಾಜೀನಾಮೆ ಕೊಟ್ರ? ಭವ್ಯ ಹಗರಣ ಆದಾಗ ಆ ದೇವರ ಟಕ್ಕಂದಾಗ ಯಾರು ಮುಖ್ಯಮಂತ್ರಿಗಳಿದ್ರು, ಕೊರೋನಾದಾಗ ಯಾರು ಮುಖ್ಯಮಂತ್ರಿಗಳು, ಅವಾಗ ರಾಜೀನಾಮೆ ಕೊಟ್ರ? ಯಾರು ಸಚಿವರು ರಾಜೀನಾಮೆ ಕೊಟ್ರ? ನಮಗೊಂದು ನ್ಯಾಯ, ಬೇರೆಯವ್ರಿಗೊಂದು ನ್ಯಾಯ. ಅದರಲ್ಲಿ ನಾವು ತಪ್ಪಿಸ್ತ್ರನ್ನ ರಕ್ಷಣೆ ಮಾಡೋ ಪ್ರಶ್ನೆ ಬರಂಗಿಲ್ಲ. ತಪ್ಪಿಸ್ತರು ಯಾರೇ ಇರಲಿ, ವಾಲ್ಮೀಕಿ ನಿಗಮದಲ್ಲಿ ತಪ್ಪಿಸ್ತ ಯಾರೇ ಇರಲಿ, ಅವ್ರನ್ನ ಶಿಕ್ಷೆ ಆಗ್ತದೆ.